I welcome my YouTube channel. ನಾನಿವತ್ತು ಕೊಬ್ಬರಿ ಎಣ್ಣೆಯನ್ನು ಮತ್ತು ಕೈ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಒಳ್ಳೆ hair oil ಮಾಡೋದ ಹೇಳ್ಕೊಡ್ತಾಯಿದ್ದೀನಿ. ನಾನು ಮಾಡ್ಕೊತಾ ಇದ್ದೆ, ಹಂಗೇನೆ ವೀಡಿಯೋ ಮಾಡೋಣ ಅಂತವ. ಕೊಬ್ಬರಿ ಎಣ್ಣೆ ಅರ್ಧ ಲೀಟ್ರಷ್ಟು ತಗೊಳ್ಳಿ, ಕೈ ಎಣ್ಣೆ ಅರ್ಧ ಲೀಟ್ರಷ್ಟು, ದಾಸವಾಳ, ಕರ್ಬೇವಿನ ಸೊಪ್ಪು, ಮೆಂತ್ಯ, ಗರಿಕೆ. ಇದನ್ನು ನಮ್ಮ ಕಡೆ ಎಲ್ಲ ಕಡ್ಡೊನ್ಗಾಯಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ ನನಗೆ. ಅದು ತುಳಸಿ, ಆಮೇಲಿಂದ ಸ್ವಲ್ಪ ಅಗಸೆ ಬೀಜ ಒಂದು 3 ಸ್ಪೂನ್ ಹಾಕ್ತೀನಿ. ಇಷ್ಟನ್ನು ರೆಡಿ ಮಾಡ್ಕೊಂಡು ಒಂದು ವಾಟಿಕ ಹೇರ್ ಆಯಿಲ್ದು ಇದನ್ನು ನಾನು ಯಾವಾಗಲೂ ಹಾಕತ್ತೀನಿ, ಅದಕ್ಕೆ ಅದನ್ನು ತರಿಸಿದ್ದೀನಿ, ಮಾಡ್ತೀನಿ. ಮಾಡೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಅರ್ಧ ಲೀಟ್ರಷ್ಟು ಕೊಬ್ಬರಿ ಎಣ್ಣೆ ಹಾಕೊಳ್ಳಿ, ಓಕೆನಾ. ಒಂದು ಅರ್ಧ ಲೀಟ್ರಷ್ಟು ಕೈ ಎಣ್ಣೆ ಅಂತೀವಿ ನಮ್ಮ ಕಡೆ, ಕೆಲವರು ಎಳ್ಳೆಣ್ಣೆ ಅಲ್ಲ ಇನ್ನೇನಂತಾರೋ ಗೊತ್ತಿಲ್ಲ, ನಾನು ಜಾಸ್ತಿ ಇಲ್ಲಿ ಕೈ ಎಣ್ಣೆ ಅಂತಲೇ ಅನ್ನೋದು. ಸಾಕು, ಬಿಸಿ ಬಿಸಿ ಮಾಡೋಣ. ಬಿಸಿಗಿಟ್ಟಿದ್ದೀನಿ. ಹಾಗೆ ಇದನ್ನು ಹಾಕ್ಬಿಡೋಣ. ಇದನ್ನು ಫುಲ್ ಒಂದು ಬಾಟ್ಲನ್ನು ಹಾಕ್ತೀನಿ, ಯಾಕೆಂದರೆ ಎಲ್ಲ ಮಿಕ್ಸ್ ಇರುತ್ತೆ ಇದರಲ್ಲಿ. ನಾನು ಆಯಿಲ್ ಮತ್ತು ಈ ಥರದ್ದು ಬೇರೆ ಎಲ್ಲ ಹಾಕೋದ್ರ ಬದಲು ಇದನ್ನು ಒಂದನ್ನೇ ಹಾಕ್ತೀನಿ. ತುಂಬ ಬೇಡ, ಸಣ್ಣ ಉರಿಲಿ ಇದು ಮಾಡಿ. ಈಗ ಮೊದಲಿಗೆ ಮೆಂತ್ಯ ಹಾಕೋಣ. ಬಾದಾಮಿನೂ ಹಾಕ್ತೀನಿ, ಬಟ್ ಬಾದಾಮಿ ಖಾಲಿ ಆಗಿರೋದ್ರಿಂದ ಬಾದಾಮಿ ಒಂದೇ ಒಂದಿದೆ. ಕರಿಬೇವಿನ ಸೊಪ್ಪು, ದಾಸವಾಳದ್ದು ಈ ತೊಟ್ಟೆಲ್ಲನೂ ತೆಗಿಬೇಕು. ತೊಟ್ಟೆಲ್ಲ ಬಿಡಿಸಿದ್ದೀನಿ. ಈಗ ಇದನ್ನು ತಗೊಂಡು ಇದನ್ನು ಇದರೊಳಗೆ ಹಾಕಿ ನಂತರ ಈ ಕಡ್ಡೊನ್ಗನೆ ಸೊಪ್ಪು ಹಾಕ್ತಾಯಿದ್ದೀನಿ, ತುಳಸಿ ಹಾಕ್ತಾಯಿದ್ದೀನಿ. ತಲೆಯಲ್ಲಿ ಏನಾದ್ರೂ ಇನ್ಫೆಕ್ಷನ್ ಥರ ಮತ್ತು ಒಟ್ಟು ಗಾಯ ಥರ ಎಲ್ಲ ಆಗ್ತಿದ್ರೆ ತುಳಸಿ ಹಾಕೋದ್ರಿಂದ ಅದೆಲ್ಲ ಇದಾಗುತ್ತೆ. ಗರಿಕೆ ಇಷ್ಟು ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕೋಣ.
ವೀಳ್ಯದೆಲೆನೂ ಹಾಕ್ತಾರೆ, ಇವಾಗ ನನ್ನ ಹತ್ರ ಇಲ್ಲ, ಹಂಗಾಗಿ ನಾನು ವೀಳ್ಯದೆಲೆ ಹಾಕ್ತಾಯಿಲ್ಲ. ನಾನು ಯಾವಾಗಲೂ ಹಾಕುವೆ ವೀಳ್ಯದೆಲೆನೂ. ಬಾದಾಮಿ ವೀಳ್ಯದೆಲೆ ಅವೆರಡು ಮಿಸ್ ಆಗಿದೆ, ಬಾದಾಮಿ ಇಲ್ಲ, ಹಂಗಾಗಿ ಒಂದೇ ಒಂದಿದೆ. ಇದನ್ನೇ ಗೆಜ್ಜಾಕ್ತೀನಿ, ಯಾಕೆ ಅಂತಂದರೆ ಇಲ್ಲ ಖಾಲಿಯಾಗಿದ್ದಾವೆ, ಇರೋದನ್ನೇ ಹಾಕೋಣ. ಈಗ ಒಂದು 3 ಸ್ಪೂನಷ್ಟು ಅಗಸೆ ಬೀಜ ಹಾಕ್ತಾಯಿದ್ದೀನಿ. ಈಗ ಚಮಚ ತಗೊಂಡು ಚೆನ್ನಾಗಿ ಇದೆಲ್ಲನೂ ಈ ಥರ ಇದು ಮಾಡಿ. ಇದು ನನಗೆ ಒಂದು ತಿಂಗಳಿಗಾಗುತ್ತೆ. ನಾನು ತುಂಬ ತಲೆಗೆ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಒಂದು ತಿಂಗಳಿಗೆ ಕರೆಕ್ಟಾಗಿ ಆಗುತ್ತೆ. ಇಲ್ಲ ಒಂದು ಸ್ವಲ್ಪ ಮಿಕ್ಕಿದ್ರೂ ಒಂದು ತಿಂಗಳ ಮೇಲೆ ಆಗುತ್ತೆ. ಒಂದು ತಿಂಗಳಿಗೆ ಒಂದು ಸರಿ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಾರ್ಕೆಟಲ್ಲಿ ತುಂಬ ಥರದವು ಸಿಗ್ತವೆ, ಬಟ್ ನನಗೆ ಅವು ಯಾವುವು ಸೆಟ್ ಆಗೋದಿಲ್ಲ. ಹಾಗಾಗಿ ನಾನು ಮನೇಲೇ ಮಾಡ್ಕೊತೀನಿ. ಪ್ಯೂರ್ ಕೊಬ್ಬರಿ ಎಣ್ಣೆ, ಅದು ಪ್ಯೂರ್ ಕೈ ಎಣ್ಣೆ ಎರಡನ್ನೂ ಗಾಣದಲ್ಲಿ ತಂದಿದ್ದು. ಕೊಬ್ಬರಿ ಎಣ್ಣೆನ ನಾನೇ ಕೊಬ್ಬರಿಲಿ ಬಿಡಿಸಿದ್ದೆ. ಈಗ ಎಷ್ಟು ಘಮ್ ಅಂತ ಇದೆ ಸ್ಮೆಲ್ಲು ಅಂದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಪ್ಯೂರ್ ಡೀಟೇಲಾಗಿ ತೋರಿಸಿದ್ದೀನಿ ಇದನ್ನು. ಇದಕ್ಕೆ ನಾನು ಬಾದಾಮಿ ಒಂದು ಹಾಕಿಲ್ಲ, ಮತ್ತು ವೀಳ್ಯದೆಲೆ ಒಂದು ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಕೊಳ್ಳಿ, ನಾನು ಹಾಕತ್ತೀನಿ ಬೇಕು ಅಂದರೆ ಏನಿಲ್ಲ, ಬಟ್ ಇಲ್ಲ, ನಾನೀಗ ಬೆಳಗ್ಗೆನೇ ಬಿಸಿ ಮಾಡ್ತಾಯಿದ್ದೆ ಹಂಗಾಗಿ. ಯಾಕೆಂದರೆ ತಲೆಗೆ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಉಳಿದಿರೋ ಎಣ್ಣೆನ ಎತ್ತಿಟ್ಟಿರ್ಬೇಡೋಣ. ಇದನ್ನ ನಾನು ಅಡುಗೆಗೆ ಅಂತಲೂ ಹಾಕಿಸ್ಕೊಬಂದಿದ್ದೆ, ಬಟ್ ಯಾಕೋ ಕೊಬ್ಬರಿ ಎಣ್ಣೆ ನಮಗೆ ಸೆಟ್ ಆಗಲಿಲ್ಲ. ಎಲ್ಲರಿಗೂ ಸೆಟ್ ಆಗಲ್ಲ ಅಂತ ಅಲ್ಲ, ನಮಗೆ ಸೆಟ್ ಆಗಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಹಂಗಾಗಿ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡಲಿಲ್ಲ. ನೊರೆ ಬರ್ತಾ ಇದೆ ನೋಡಿ, ಈ ನೊರೆ ಎಲ್ಲ ಕಡಿಮೆ ಆಗಬೇಕು. ಸಣ್ಣ ಉರಿಲಿ ಇಟ್ಕೊಂಡಿರಿ. ಆಮೇಲೆ ತುಂಬ ಬೇಗ ಉಕ್ಕುತ್ತೆ, ದಯವಿಟ್ಟು ಇಟ್ಬಿಟ್ಟು ಎಲ್ಲೂ ಹೋಗಬೇಡಿ. ಅದಕ್ಕೆ ನಾನು ಈ ಥರ ಇದು ತಗೊಂಡಿರೋದು, ಬೇಗ ಏನಾದರೂ ಉಕ್ಕಿದರೆ ಹಿಂಗೆ ಪಟ್ಟಂತ ತೆಗಿಬೋದು ಅಂತ. ಯಾವಾಗಲೂ ಸಣ್ಣ ಉರಿಲೇ ಬೇಯಿಸಿ.
ಈಗ ಇದನ್ನೆಲ್ಲ ಸೋಸಿ ಇಟ್ಕೊಂಡ್ಮೇಲೆ ಇದು ಉಳಿಯುತ್ತಲ್ಲ, ಇದನ್ನು ಬಿಸಾಕೋದು ಹೆಂಗೆ ಬೇಜ ಅಂತ ಏನಾದ್ರು ಅನಿಸಿದರೆ ಇದಕ್ಕೆ ಸ್ವಲ್ಪ ದಾಸವಾಳದ ಎಲೆ ತಗೊಬಿಟ್ಟು ಪ್ಯಾಕ್ ಥರ ಮಾಡ್ಕೊಂಡು ಏರ್ನಾಗೆ ಪ್ಯಾಕ್ ಹಾಕೋಬೋದು. ನೋಡಿ ಎಷ್ಟು ಉಕ್ತಾಯಿದೆ, ಉಕ್ಕುತ್ತೆ. ಆ ಕಾರಣದಿಂದ ಇದನ್ನ ಇಟ್ಟು ಎಲ್ಲೂ ಹೊರಗಡೆ ಹೋಗಬೇಡಿ. ಬರೋ ಹೊತ್ತಿಗೆ ಎಲ್ಲ ಗ್ಯಾಸ್ ಮೇಲೆ ಚೆನ್ನಾಗಿ ಉಕ್ಕೋಗ್ಬಿಟ್ಟಿರುತ್ತೆ. ಆಮೇಲೆ ಉಕ್ತಾಯಿದೆ, ಒಂದು ನಿಮಿಷ ಇಲ್ಲಿ ಇಟ್ಟೋಣ, ಯಾಕೆಂದರೆ ಜಾಸ್ತಿ ಉಕ್ಕೋದ್ರಿಂದ ಭಯ. ಆಮೇಲೆ ಒಂದು ಈರುಳ್ಳಿ ಹಾಕಬೇಕಿತ್ತು, ನಾನು ಈರುಳ್ಳಿ ಹಾಕಿಲ್ಲ. ಚೆನ್ನಾಗಿ ಎಲ್ಲ ಆಗಿದೆ ಇಲ್ಲಿ ನೋಡಿ. ಆದರೂ ಇನ್ನೊಂದು 2 ನಿಮಿಷ ಗ್ಯಾಸ್ ಮೇಲೆ ಇಡ್ತೀನಿ. ಹಾಗೆ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡೋಣ. ಬೇಯ್ತಾಯಿದೆ. ಈ ಆಯಿಲ್ ಹಾಕೋದ್ರಿಂದ ಬೇಗ ಬಿಳಿ ಕೂದಲು ಬರೋದಿಲ್ಲ, ಕೂದಲು ಉದುರೋದಿಲ್ಲ, ಥಿಕ್ನೆಸ್ ಆಗಿರುತ್ತೆ. ಸಾಕು, ಆಗಿದೆ. ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿದೆ. ಇದು ತಣ್ಣಗಾಗಿ ಆದಮೇಲೆ ಸೋಸಿ ಇಟ್ಬಿಟ್ಟು ದಿನ ಬಳಸ್ಬೋದು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾಯಿದ್ದೀರಾ ಅವರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ಇದು ಹೇಳೋ ಇದರಲ್ಲಿ ಏನಾದರೂ ತಪ್ಪಿದರೆ ನಾನು ಹಾಕೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಎಲ್ಲರೂ ಬೇರೆ ಬೇರೆ ಥರ ಮಾಡ್ತಾರೆ, ನನಗೂ ಗೊತ್ತಿಲ್ಲ ಅದೆಲ್ಲ. ನಾನು ಏನು ಮಾಡ್ಕೊತೀನಿ ಅದನ್ನು ನಿಮಗೆ ಡೀಟೇಲ್ಸಾಗಿ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಓಕೆ, ಇದು ತುಂಬ ತಣ್ಣಗಾಗೋಕ್ಕೆ ಒಂದು ಹಾಫ್ ಆನ್ ಅವರ್ ಎತ್ತಿಡಬೇಕು. ಹಾಫ್ ಆನ್ ಅವರ್ ಆದಮೇಲೆ ತೆಗೆದುಬಿಟ್ಟು ಇದನ್ನು ಒಂದು ಗಾಜಿಂದು ಕಾರು ಆಯಿತು, ಇಲ್ಲ ಅಂತಂದರೆ ನಾವು ಯಾವುದು ಇದೆ ಮನೇಲಿ ಅದಕ್ಕೆ ಸೋಸಿ ಎತ್ತಿಟ್ಕೊಳ್ಬೇಕು ಅಷ್ಟೇ. ಇದು ಒಂದು ತಿಂಗಳ ಮೇಲೆ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಏರು ಚೆನ್ನಾಗಿರುತ್ತೆ. ವಾಟಿಕ ಆಗಿರೋದ್ರಿಂದ ಸ್ಮೆಲ್ ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂದರೆ ವಾಟಿಕದಲ್ಲಿ ತುಂಬ ಇದಿದೆ ಮತ್ತು ಪ್ಯೂರೂ ಅದು. ನಾನು ಈಗಲ್ಲ, ತುಂಬ ವರ್ಷದಿಂದ ಬಳಸ್ತೀನಿ. ಹಾಗಾಗಿ ನಾನು ಹಾಕ್ತೀನಿ ಇದನ್ನು ಒಂದು ಬಾಟ್ಲಿನ. ಬೇಕು ಅಂದರೆ ಹಾಕೊಳ್ಳಿ, ಬೇಡ ಅದನ್ನೂ ಏನಾದರೂ ಅದನ್ನು ಬಿಟ್ಬಿಟ್ಟು ಮಿಕ್ಕಿದ್ದನ್ನು ಹಾಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಓಕೆನಾ? Thank you, thank you so much. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡೋದು ಮಾತ್ರ ಮರಿಬೇಡಿ. Thank you, bye.